ಸೊ ಹೈ ಫ್ರೆಂಡ್ಸ್, ಪ್ರೆಸೆಂಟ್ ಇವಾಗ ಶಿವಮೊಗ್ಗದಲ್ಲಿದ್ದೀನಿ. ಶಿವಮೊಗ್ಗ ಹಿಂದೂ ಗಣಪತಿ ತೋರ್ಸೋಣ ಅಂತ ಬಂದಿದ್ದೀನಿ. ಬಟ್ ಶಿವಮೊಗ್ಗ ಹಿಂದೂ ಗಣಪತಿ ತೋರ್ಸೋಣ ಅಂದರೆ ಇವತ್ತು ವಿಸರ್ಜನಾ ಕಾರ್ಯಕ್ರಮ ಇದೆ. ಶನಿವಾರ ನಮ್ಮ ಶಿವಮೊಗ್ಗ ಹಿಂದೂ ಗಣಪತಿನ ಬಿಡ್ತಾ ಇದ್ದಾರೆ. ಸೊ ಪ್ರೆಸೆಂಟ್ ಇವಾಗ ಶಿವಮೊಗ್ಗ ಎಂಟ್ರ್ ಆದೆ. ಚನ್ನಗಿರಿಯಿಂದ ಎಂಟ್ರ್ ಆಗಿದ್ದೀನಿ. ಶಿವಮೊಗ್ಗ ಫುಲ್ ಕಲರ್ಫುಲ್ ಗುರು. ಎಲ್ಲಿ ನೋಡಿದ್ರೆ ಕೇಸರಿ ಕಲರ್, ಕೇಸರಿ, ಅದ್ರ ಜೊತೆಗೆ ಲೈಟಿಂಗ್ಸು ಸೂಪರ್ ಆಗಿದೆ. ನೀವು ನೋಡ್ತಾ ಇರ್ಬೋದು. ಗೋಪುರ ಹಾಕೊಂಡೇನು ಮೋಟಲಾಗಿ ಮಾಡ್ತಾ ಇಲ್ಲ, ಜಸ್ಟ್ ನಿಮಗೆ ನಮ್ಮ ಶಿವಮೊಗ್ಗ ಹಿಂದೂ ಗಣಪತಿ ತೋರ್ಸೋಣ ಅಂತ ಬಂದಿದ್ದೀನಿ. ಇವಾಗ 8:30 ಆಗಿದೆ. ಸೊ ಬನ್ನಿ, ನಮ್ಮ ಶಿವಮೊಗ್ಗ ಹಿಂದೂ ಗಣಪತಿ ಗೋಪಿ ಸರ್ಕಲ್ ಹತ್ರ ಇದೆ ಅಂತೆ. ಸೊ ಗೋಪಿ ಸರ್ಕಲ್ ಹತ್ರ ಸಿಕ್ಬಿಡ್ತೀನಿ. ಗೋಪಿ ಸರ್ಕಲ್ ಇಲ್ಲಿಂದ 1 ಕಿಲೋಮೀಟರ್ ಇದೆ. ನೋಡಿರಿ, ಗಾಡಿಗಳೆಲ್ಲ ಹೆಂಗೆ ನಿಂತ್ಕೊಂಡಿದ್ದಾವೆ ಅಂದರೆ ಹೆವಿ ವೆಹಿಕಲ್ಸ್ ಬಂದಿದ್ದಾವೆ. DJ ಇರಲಿ ಬಿಡಲಿ, ನಾವು ಮಾತ್ರ ಬರೋದು ಬಿಡೋದೇ ಇಲ್ಲ, ಬಿಡೋ ಮಾತೇ ಇಲ್ಲ. ಚನ್ನಗಿರಿಯಿಂದ ಬಂದು ಬೈಕ್ನ ಜಸ್ಟ್ ಇಲ್ಲಿ ಪಾರ್ಕ್ ಮಾಡಿದೆ. ಬರ್ತಾ ಇದ್ದಂಗೆ ನನಗೆ ಕಂಡಿದ್ದೆ ಫಸ್ಟ್ ಕ್ಷೇತ್ರ ಧರ್ಮಸ್ಥಳ ಮಹಾದ್ವಾರ ಅಂತ. ಜನ ಮಾತ್ರ ಹೆವಿ ಅಂದ್ರೆ ಹೆವಿ ಇದ್ದಾರೆ. DJ ಇರಲಿ ಬಿಡಲಿ, ಜನ ಮಾತ್ರ ಕಮ್ಮಿ ಆಗಿಲ್ಲ ಗುರು, ಹೆವಿ ಇದ್ದಾರೆ. ಸೊ ಶಿವಮೊಗ್ಗ ಅಂತ ಇಂತ ಬಂದೆ, ಗಣಪತಿ ಇದೆ ಅಂತ ನೋಡೋಣ. ಹೆವಿ ಜನ ಇದ್ದಾರೆ ಗುರು. ಸೊ ಇಲ್ಲಿ ಶಿವಲಿಂಗ ಇದೆ, ಇಲ್ಲಿ ಬಸವಣ್ಣ.
ಆಗ ದೇವಾನು ದೇವತೆಗಳಿಗೆ ಮತ್ತೆ ಚಿಂತೆ ಶುರುವಾಯಿತು. ಆ ಪರ್ವತ ಮುಳುಗದೇ ಇರೋ ಹಾಗೆ ಸಮುದ್ರದ ಆಳದಲ್ಲಿ ಪರ್ವತವನ್ನ
ಪರ್ವತ ಮುಳುಗಿ ಹೋಗ್ತಿರೋದನ್ನ ಕಂಡು ಸಮಸ್ಯೆ ತುಂಬಾ ಗಂಭೀರವಾಗ್ತಿದೆ ಎಂದು ತಿಳಿದು ವಿಷ್ಣು ಸ್ವತಃ ಕೂರ್ಮಾವತಾರ ಅಂದ್ರೆ ಆಮೆಯ ರೂಪವನ್ನು ಪಡೆದು ಸಮುದ್ರದ ಆಳಕ್ಕೆ ಹೋಗಿ ಮುಳುಗಿ ಹೋಗ್ತಿದ್ದಂತ ಬೃಹತ್ ಬ್ರಹ್ಮನ ಹತ್ತಿರ ಹೋಗಿ ನಡೆದ ವಿಷಯ ತಿಳಿಸಿ ನಮ್ಮನ್ನ ಕಾಪಾಡಿ ಅಂತ ಕೇಳ್ಕೊಳ್ತಾರೆ.
ಅದರಿಂದ ಬರುವಂತ
ಸೊ ಬನ್ನಿ, ನಮ್ಮ ಶಿವಮೊಗ್ಗ ಹಿಂದೂ ಗಣಪತಿ ಗೋಪಿ ಸರ್ಕಲಲ್ಲಿ ಇದೆ ಅಂತೆ. ಸೊ ಅಲ್ಲಿಗೆ ಹೋಗೋಣ ಇವಾಗ. ಸೊ ಸಖತ್ತ ಮಾಡಿದ್ದಾರೆ ಮಾತ್ರ. ಸಮುದ್ರ ಮಂಥನ ಇದೆ ಅಲ್ಲ, ಸಖತ್ತಾಗಿದೆ ಗುರು. ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿದೆ,
ಆಮೆಯ ರೂಪವನ್ನು ಪಡೆದು ಸಮುದ್ರದ ಆಳಕ್ಕೆ ಹೋಗಿ ಮುಳುಗಿ ಹೋಗ್ತಿದ್ದಂತ
ಸೂಪರ್ ಆಗಿದೆ. ಜಸ್ಟ್ ಶಿವಪ್ಪ ಸರ್ಕಲಿಂದ ಬಂದೆ ನಾನು, ಶಿವಪ್ಪ ಸರ್ಕಲಿಂದ ಬಂದೆ. ಇಲ್ಲಿ ನೋಡ್ರಿ, ಸಖತ್ತ ಮಾಡಿದ್ದಾರೆ. ಆಪರೇಷನ್ ಸಿಂಧೂರ್ ಮಹಾದ್ವಾರ ಏನು ಸಖತ್ತಾಗಿದೆ ನೋಡ್ರಿ. ಖುಷಿ ಆಗುದ್ರಿ ಈ ಥರ ನೋಡೋಕ್ಕೆ, ಹೆಮ್ಮೆ, ಏನೋ ಒಂಥರ ಖುಷಿ.
ಸಾಗರ್ ಅನ್ನೋ ಹುಡುಗ ಮಿಸ್ ಆಗಿದಾರಂತೆ. ಫೋನ್ ಮಿಸ್ ಆಗಿರೋರು ಅಲ್ಲಿ ಸ್ಟೇಜ್ ಹತ್ರನೇ ಇರಿ.
ನಮ್ಮ ಶಿವಮೊಗ್ಗ
ನಿಮಗೆ ಅಕಸ್ಮಾತ್ ನಮ್ಮ ಮೊಬೈಲ್ ಸಿಕ್ಕಿದ್ರೆ ತಂದು ಕೊಡ್ತಾರೆ. ಸ್ಟೇಜ್ ಹತ್ರ ಬರ್ಬೇಕು ನೀವು.
ಗುರು ಕಾಲಾಗ ಜಾಗ ಇಲ್ಲ. ಬಿಟ್ರ ಅದೇ ಒಂದು ಸೆಕೆಂಡ್. ಹಾಂ, ಬಿಟ್ಟಿದಾರಲ್ಲೇ, ಬಿಟ್ಟಿಲ್ಲ. 4 ಗಂಟೆ ಶಿವಮೊಗ್ಗ ಹಿಂದೂ ಗಣಪತಿ ಬಿಡ್ತಾ ಇರೋದು. ಹಾಂ, ಬಿಡೋಣ ಜಲ್ದಿ. ಸೊ ಬೆಳಗಿನ ಜಾವ 4:08, 4:08ಕ್ಕೆ.
ಸೊ ಇಲ್ಲೇ ಪೂಜೆ ಮಾಡಿ ಎಲ್ಲ ಬಿಟ್ಟಿದ್ದು. ಅಲ್ಲಿಂದ ಇಲ್ಲಿ ಬರೋಕ್ಕಾಗಲಿಲ್ಲ. ಹೆವಿ ರಶ್ ಇವರು. ಏನು ಕ್ರೇಜ್ ಅಂದರೆ ಸಖತ್ ಕ್ರೇಜ್ ಇದೆ ಮಾತ್ರ. ಅಂತ ಇಂಥ ಭಾಳ ವರ್ಷ ಆದಮೇಲೆ ಶಿವಮೊಗ್ಗ ಹಿಂದೂ ಗಣಪತಿ ನೋಡಿದ್ದು. ಗಣಪತಿ ವಿಸರ್ಜನೆ ಮಾಡೋ ಹಂಗಾಯ್ತು. ನೆನೆಸೋ ಮಟ್ಟಿಗೆ ವಿಸರ್ಜನೆ ಬರಲಿ ಅಂತೇಳಿ ಗಣಪತಿ ಮೆರವಣಿಗೆಯಿಂದ ವಾಪಸ್ ಕಳಿಸಿದ ಅವರಿಗೆ. ಫೈನಲಿ ನಮ್ಮ ಶಿವಮೊಗ್ಗಿನ ಗಣಪತಿ ಬಿಟ್ಟು ಎಷ್ಟು ಜನ ಇದ್ದಾರೆ ನೋಡ್ರು. ಬೆಳಗ್ಗೆ 4 ಗಂಟೆಗೆ ಬಿಟ್ಟರು. ಇದನ್ನು ತೋರಿಸ್ಬೇಕಂದ್ರೆ ಒಂದಿನ ಬರೀ ನಾವು ಮಾತಾಡೋದಿದೆ. ಫ್ರೆಂಡ್ಸ್, ನಿಜವಾಗ್ಲೂ ಬೆಳಗ್ಗೆ ಪ್ರಸಾದ ಸಿಕ್ಕಿದೆ. ನಮ್ಮ ಹಿಂದೂ ಗಣಪತಿ ಕೂತಿರೋ ಜಾಗ. ಸೊ ಗಣಪತಿನ ಕಳಿಸಿದ್ದಾರೆ. ಸೊ ಇಲ್ಲೇ ಪ್ರಸಾದ ಸಿಕ್ತು. ಪ್ರಸಾದಕ್ಕೆ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಸೊ ಪ್ರಸಾದ ತಗೊಂಡು ಇಲ್ಲಿಂದ ಹೋಗ್ತಾ ಇರೋದೆ. ಇವಾಗ 4:35. ಬೆಳಗ್ಗೆ ಎದ್ದೆ, 3 ಗಂಟೆ ಹಂಗೆ ಎದ್ದೆ. ಮಳೆ ಬರ್ತಾ ಇತ್ತು ಅಂದರೆ ಹೆವಿ ಅಂದರೆ ಹೆವಿ ಮಳೆ. ಮನೆಗೆ ಗಣಪತಿ ನೋಡೋಕ್ಕಾಗಿಲ್ಲ, ಸ್ವಲ್ಪ ದೂರದಲ್ಲೇ ಇತ್ತು. ವಿಡಿಯೋದಲ್ಲಿ ನೋಡಿರ್ತಾರೆ ನೀವು, ಬಟ್ ನೋಡೋಕ್ಕಾಗಿಲ್ಲ. ಹೆವಿ ಅಂದರೆ ಹೆವಿ ರಶ್ ಇತ್ತು. ಬ್ಯಾಗು ಹೆಲ್ಮೆಟ್ ಎಲ್ಲ ಇದ್ದಕ್ಕೆ ಹಂಗೆ ಮನೆಗೆ ಹೋದೆ ನಾನು. ನಮ್ಮ ಕಸಿನ್ ಮನೆಗೆ ಹೋಗಿ ರೆಸ್ಟ್ ಮಾಡ್ಕೊಂಡು ಒಂದು 3 ಗಂಟೆ ಹಂಗೆ ಎದ್ದು ಬರೋಣ ಅಂತ ಪ್ಲಾನ್ ಮಾಡ್ಕೊಂಡೆ. 3 ಗಂಟೆಗೆ ಎದ್ದೆ, ಮಳೆ ಏನು ಸ್ವಲ್ಪ ಇತ್ತು. ಬೈಕ್ ತಗೊಂಡು ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ಬರ್ತೀನಿ, ಮಳೆ ಹೊಡಿತಾ ಇತ್ತು ಅಂದರೆ ಹೆವಿ ಮಳೆ. ಅದು ಬೇರೆ ಬ್ಲ್ಯಾಕ್ ಟಿಂಟ್ ನಂದಿರೋದು. ಸೊ ವೈಟ್ ಅಲ್ಲ ಬ್ಲ್ಯಾಕು, ಏನು ರೋಡ್ ಕಾಣಂಗಿಲ್ಲ. ಅದರಲ್ಲೂ ಅದು ಹೆಂಗೆ ಬಂದೋ ಗೊತ್ತಿಲ್ಲ. ನಿಜವಾಗ್ಲೂ ನಾವು ಅಪ್ಪಾಜಿ ನಮ್ಮ ಅಮ್ಮನ ಮೇಲೆ ಇದನ್ನು ಮಾಡಿ ಬಂದೆ. ನಿಜವಾಗ್ಲೂ ನಾನು ಶಿವಮೊಗ್ಗ ಹಿಂಗೆ ಎಂಟ್ರಿ ಆದೆ ಅಂತಲೇ ಗೊತ್ತಿಲ್ಲ. ನಿಜ ಒಂಥರ ಮೆರಾಕಲ್ ಅನಿಸ್ಬಿಡ್ತು ನನಗೆ. ನಿಜವಾಗ್ಲೂ ಮೆರಾಕಲ್ ಅನಿಸ್ತು. ಅದು ಹೆಂಗೆ ಬಂದೆ ಅನ್ನೋದೇ ಗೊತ್ತಾಗ್ತಿಲ್ಲ. ವಿತಿನ್ ಅದು ಎಷ್ಟೊತ್ತಿಗೆ ಬಂದೇ ಬಿಟ್ಟೆ, ನೋಡ್ತಿದ್ದೀನಿ ಶಿವಮೊಗ್ಗದಲ್ಲಿದ್ದೀನಿ ಎಂಟ್ರೆನ್ಸ್. ಸೊ ಸಡನ್ನಾಗಿ ಬಂದು ಗಣಪತಿ ಎಲ್ಲ ತೋರಿಸಿದೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸದ್ಯಕ್ಕೆ ಇವಾಗ ಗಾಡಿನ ನಿಲ್ಲಿಸಿದ್ದೀನಿ. ಹೆವಿ ಅಂದರೆ ಹೆವಿ ಅಂದರೆ ಹೆವಿ ಕಷ್ಟಪಟ್ಟೆ. ಮಳೆ ಮಾತ್ರ ಹೆವಿ ಅಂದರೆ ಹೆವಿ ಹೊಡೀತು. ನಾ ಯಾವಾಗ ಹೇಳ್ಕೊಂಡಿಲ್ಲ ಹಂಗೆ ಹಿಂಗೆ ಅಂತೇಳಿ, ಬಟ್ ಇವತ್ತು ಮಾತ್ರ ಹೆವಿ ಕಷ್ಟಪಟ್ಟಿದ್ದೀನಿ. ಅಂದರೆ ಎಷ್ಟು ಗೊತ್ತಾ, ಒಂದು 12-13 ಕಿಲೋಮೀಟ್ರು ನಮ್ಮ ಕಸಿನ್ ಊರು ಇಲ್ಲಿಂದ ಇರೋದು. ಸೊ ನಿಮಗೆ ಗಣಪತಿ ತೋರಿಸಲೇಬೇಕು, ಮೆರವಣಿಗೆಯಲ್ಲಿ ನೋಡೋಕ್ಕಾಗಿಲ್ಲ, ಗಣಪತಿ ತೋರಿಸಲೇಬೇಕು ಅಂದ್ಕೊಂಡು ಬಂದೆ. ಅಂತ ಇಂತೂ ಅಲ್ಲಿಂದ ಕಷ್ಟಪಟ್ಟು ಬೆಳಗ್ಗೆ ಎದ್ದು ಅಂತ ಮಳೇಲಿ ತೋರ್ಕೊಂಬಂದಿದ್ದಕ್ಕೂ ಸಾರ್ಥಕ ಆಯ್ತು ನನಗೆ. ದರ್ಶನ ಸಿಕ್ತು. ಬಟ್ ಭಾಳ ಹತ್ರ ಹೋಗೋಕ್ಕಾಗಲಿಲ್ಲ, ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ದರ್ಶನ ಸಿಕ್ತು. ನಿಮಗೂ ತೋರಿಸೋ ಒಂದು ಆಪರ್ಚುನಿಟಿ ಸಿಕ್ತು, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಸೊ ಬನ್ನಿ, ಸದ್ಯ ಬಿಡೋಣ, ಇಲ್ಲಿ ಎಂಡ್ ಮಾಡ್ತೀನಿ. ನಾ ಯಾವಾಗ ಹೇಳಿಲ್ಲ ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತೇಳಿ, ಬಟ್ ಹೆವಿ ಅಂದರೆ ಹೆವಿ ರಿಸ್ಕು. ಸೊ ನಾರ್ಮಲಾಗಿ ಮಳೆ ಬರ್ತಿದ್ರು ಬೈಕ್ನಾಗ ಹೋಗೋತ್ನಾಗ ಹೆವಿ ಕಣ್ಣಿಗೆ ಹೊಡಿಯುತ್ತೆ. ಅದರಲ್ಲೂ ಟಿಂಟೆಡ್ ಗ್ಲಾಸ್ ಹಿಂಗೆ ತೆಗೆದ್ರೆ ಸಾಕು, ಹೆವಿ ಕಣ್ಣಿಗೆ ಅಂದರೆ ಹೆವಿ ಕಣ್ಣಿಗೆ ಹೊಡೆಯೋದು. ಬಟ್ ಹೇಳಿದ್ನಲ್ಲ, ಅಪ್ಪಾಜಿ ಮೇಲೆ ಭಾರ ಹಾಕಿ. ಸೊ ಫೈನಲಿ ಸಿಕ್ಕಾಪಟ್ಟೆ ಕಷ್ಟಪಡೋದಕ್ಕೂ ಇದಾಯ್ತು ನೋಡಿರಿ. ಮಳೆ ಸ್ಟಾರ್ಟ್ ಆಯ್ತು ಮತ್ತೆ. ಸೊ ಮಳೆ ಸ್ಟಾರ್ಟ್ ಆಯಿತು ಮತ್ತು ಇಲ್ಲಿಂದ ಮತ್ತೊಂದು 12-13 ಕಿಲೋಮೀಟ್ರ್ ಹೋಗ್ಬೇಕು ಇವಾಗ. ಸೊ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಕಷ್ಟಪಟ್ಟಿದ್ದಕ್ಕೂ ಖುಷಿ ಆಯಿತು ಅಂತ ಇಂತೂ ಇಷ್ಟು ಎಷ್ಟೋ ಹೇಳಿದ್ನಲ್ಲ ನಿಮಗೆ, ಗಣಪತಿ ಮೆರವಣಿಗೆಯಲ್ಲಿ ನೋಡೋಕೆ ಯಾಕಪ್ಪ ಆಗಲಿಲ್ಲ ಅಂದರೆ ಇಲ್ಲಿ ವಿಸರ್ಜನೆ ಬರಲಿ ಅಂತೇಳಿ. ಅಕಸ್ಮಾತ್ ಏನೋ ಗಣಪತಿ ಅಲ್ಲೇ ನೋಡಿದರೆ ವಿಸರ್ಜನೆ ಬರ್ತಾ ಇದ್ದಿಲ್ಲ ನಾನು ಪಕ್ಕ. ಸೊ ಪರಶುರಾಮರ ಮೂರ್ತಿ. ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. Bye bye, take care with my darling. ಮಳೆ ಸ್ಟಾರ್ಟ್ ಆಯಿತು, ಬಾಯ್ ಬಾಯ್.